ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ, ಅವೆಲ್ಲವೂ ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಜ್ಞಾನರತ್ನ, ಆ ಜ್ಞಾನರತ್ನವ ಕೆಡಗೊಡದೆ ಅಲಂಕರಿಸಿದೆಯದೊಡೆ ನಿನಗಿಂತಲೂ ಸಿರಿವಂತರಿಲ್ಲ ಕಾಣ ಗುಹೇಶ್ವರ ಅನ್ನುವ ಅಲ್ಲಮ ಪ್ರಭುಗಳ ಮಾತನ್ನು ಸ್ಮರಿಸಿಕೊಳ್ತಾ ಇಂದು ನಾವೆಲ್ಲ ಒಂದು ಪವಿತ್ರವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದೇವೆ. ಬಹುಶಃ ಸ್ಮರಣೆ ಅನ್ನುವ ಪದಕ್ಕೆ ಒಂದು ವಿಶೇಷವಾದಂಥ ಅರ್ಥ ಇದೆ. ಯಾರು ನಮಗೆ ಉಪಕಾರವನ್ನು ಮಾಡಿ ನಮ್ಮ ಬದುಕನ್ನು ಹಸನುಗೊಳಿಸಿದ್ದಾರೆಯೋ, ಸಮಾಜಕ್ಕಾಗಿ ಯಾರು ತಮ್ಮನ್ನು ತಾವೇ ತ್ಯಾಗ ಮಾಡಿಕೊಂಡಿದ್ದಾರೆಯೋ ಅಂತಹವರನ್ನ ಸ್ಮರಿಸಿಕೊಳ್ಳಬೇಕಾದ್ದು ಇದು ಮಾನವನ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲರಿಗೆ ತಮ್ಮ ಇಡೀ ಬದುಕನ್ನೇ ಸಂಪನ್ನಗೊಳಿಸಿದಂತಹ ಸಂಪನ್ನಪ್ಪನವರ 83ನೆಯ ಒಂದು ಪುಣ್ಯ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನ ನಮ್ಮ ನೆಲಮಂಗಲದ ಪವಾಡ ಶ್ರೀ ಬಸವಣ್ಣ ದೇವರ ಮಠದ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ವಹಿಸಿದ್ದಾರೆ. ಅವರು ಸ್ವಲ್ಪ ಫೋನ್ನಲ್ಲಿ ಬ್ಯುಸಿ ಇದ್ದಾರೆ, ಇಬ್ಬರು ಬ್ಯುಸಿ ಇದ್ದಾರೆ. ಈಗ ಅವರಿಬ್ಬರು ಆಫ್ ಮಾಡಿಕೊಂಡ್ರು ಅಂತ ಕಾಣುತ್ತೆ. ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಂದು ಅರ್ಥದಲ್ಲಿ ಪವಾಡವನ್ನೇ ಮಾಡ್ತಾ ಬಂದಿದ್ದಾರೆ. ಅವರ ಈ ಶರಣ ಸಾಹಿತ್ಯದ ಬಗ್ಗೆ ಇರುವ ಬದ್ಧತೆ, ಯಡಿಯೂರು ಸಿದ್ಧಲಿಂಗೇಶ್ವರರ ಬಗ್ಗೆ ಇರುವಂತಹ ಅಪ್ರತಿಮವಾದಂತಹ ಭಕ್ತಿ ಮತ್ತು ನಿಷ್ಠೆಯನ್ನ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಅವರ ಶ್ರೀಮಠದ ಆಶ್ರಯದಲ್ಲಿ 1000 ವಚನವನ್ನ ಕಂಠಪಾಠ ಮಾಡಿ ಹೇಳುವ ಮಕ್ಕಳಿಗೆ 1 ಲಕ್ಷ ರೂಪಾಯಿಯನ್ನ ಬಹುಮಾನ ಕೊಡತಕ್ಕಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನ ಪರಮ ಪೂಜ್ಯ ಶ್ರೀಗಳವರು ಅನುಷ್ಠಾನಕ್ಕೆ ತಂದಿದ್ದಾರೆ. ಹಾಗಾಗಿ ನೂರಾರು ಮಕ್ಕಳಿಗೆ ಶರಣರ ವಚನಗಳ ಪರಿಚಯ ಆದಂತಾಗುತ್ತೆ. ಮೊನ್ನೆ ತಾನೇ 1222 ಮಕ್ಕಳು ಏಕಕಂಠದಿಂದ ಒಕ್ಕೊರಳಿಂದ ರವೀಂದ್ರ ಕಲಾಕ್ಷೇತ್ರದ ಸಂಸಾ ರಂಗಭೂಮಿಯಲ್ಲಿ ವಚನಗಳನ್ನು ಹಾಡಿದ್ರು. ನಮ್ಮ ಮಕ್ಕಳಿಗೆ ವಚನವನ್ನು ಪರಿಚಯಿಸಬೇಕು. ಆಗಲೇ 3-4 ಜನ ಹೆಣ್ಮಕ್ಳನ್ನ ಕೇಳಿದೆ, ವಚನ ಗೊತ್ತಾ ನಿಮಗೆ ಅಂತ. ಸರ್ ವಚನ ಗೊತ್ತಿಲ್ಲ, ಪಚನ ಗೊತ್ತು ನಿಮಗೆ ಅಂದರು.
ಒಂದು 4 ವಚನಗಳನ್ನಾದರೂ ನಾವು ಕಲ್ತುಕೊಳ್ಬೇಕು. ಹಾಗಾಗಿ ನಮ್ಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಯಡಿಯೂರು ಸಿದ್ಧಲಿಂಗೇಶ್ವರ ಹೆಸರಿನಲ್ಲಿ ಬಹುದೊಡ್ಡ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದಾರೆ. ಪ್ರಥಮ ಪ್ರಶಸ್ತಿಯನ್ನು ದೇಗುಲ ಮಠದ ಶ್ರೀಗಳವರಿಗೆ ಕೊಟ್ಟರು. ಅಷ್ಟೇ ಅಲ್ಲ, ಅವರ ಸಮುದಾಯ ಭವನಗಳಲ್ಲಿ ಅನೇಕ ಚಿಂತನಾಗೋಷ್ಠಿಗಳನ್ನು, ವಿಚಾರಗೋಷ್ಠಿಗಳನ್ನು ಮಾಡ್ತಾ ಬಂದಿದ್ದಾರೆ. ಕನ್ನಡ ಪರ ಮತ್ತು ವಚನ ಸಾಹಿತ್ಯದ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ಸಿದ್ಧಲಿಂಗ ಸ್ವಾಮಿಗಳು ಪ್ರಚಾರ ಪ್ರಿಯರಲ್ಲ, ಬಹಳ ಸದ್ದುಗದ್ದಲ ಇರದೆ ಕೆಲಸ ಮಾಡತಕ್ಕಂಥ, ಸೇವೆ ಸಲ್ಲಿಸ್ತಕ್ಕಂಥ ಪೂಜ್ಯರು ಇವತ್ತು ಬಂದಿರತಕ್ಕಂಥದ್ದು ಬಹಳ ಸಂತೋಷ ವಿಷಯ. ಮುಂದೆ 26ನೇ ತಾರೀಕು ನಮ್ಮ ಮನೆಗೆ ಶಿವಪೂಜೆಗೆ ಬರ್ತಾ ಇದ್ದಾರೆ, ಅದನ್ನು ನೆನಪಿಸ್ಬಿಡ್ತೇನೆ ಬಹಿರಂಗವಾಗಿ. ಆ ನಂತರ ಖಂಡಿತ ಬನ್ನಿ ಸ್ವಾಮಿ, ಖಂಡಿತ ಬನ್ನಿ. ಹಾಗೆ ನಮ್ಮ ವನಕಲ್ನ ಬಸವರಮಾನಂದ ಮಹಾಸ್ವಾಮಿಗಳು ಬಹಳ ದೊಡ್ಡ ವಿದ್ವಾಂಸರು. ಅವರು ಯಡಿಯೂರು ಸಿದ್ಧಲಿಂಗೇಶ್ವರರ ಬಗ್ಗೆನೇ ಶಿಷ್ಯ ಪ್ರಶಿಷ್ಯರ ಬಗ್ಗೆ ಒಂದು ಬಹುದೊಡ್ಡ ಮಹಾಪ್ರಬಂಧವನ್ನು ರಚನೆ ಮಾಡಿ ಡಾಕ್ಟರೇಟ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಒಳ್ಳೆಯ ವಾಗ್ಮಿಗಳು, ಪ್ರವಚನಕಾರರು, ಚಿಂತನಶೀಲರು, ಕನ್ನಡದ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಅಪಾರವಾದ ಅಭಿಮಾನ ಉಳ್ಳಂಥವರು, ನಮ್ಮೆಲ್ಲರ ಹಿತೈಷಿಗಳು. ಅವರು ಸಹ ಈ ಸಮಾರಂಭಕ್ಕೆ ಬಂದಿರತಕ್ಕಂಥದ್ದು ನಮಗೆ ಬಹಳ ಸಂತೋಷ. ಒಂದು ಕೊಟ್ಟರೆ ಒಂದು ಫ್ರೀ ಅಂತಾರೆ ಕೆಲವು ಕಡೆ. ಹಾಗೆ ನಮ್ಮ ಸಿದ್ಧಲಿಂಗ ಮಹಾಸ್ವಾಮಿಗಳ ಜೊತೆಯಲ್ಲಿ ಒಣಕಲ್ ಸ್ವಾಮಿಗಳು ಬಂದಿರೋದು ಒಂದು ನಿಜವಾಗ್ಲೂ ಬಹಳ ಔಚಿತ್ಯಪೂರ್ಣ. ಅದರ ವಿಶೇಷ ಅವ್ರದ್ದೇನೆಂದರೆ ಸರಳತೆ ನೋಡಿ. ನನ್ನನ್ನು ಕರೆದಿಲ್ಲ, ನಾನು ಯಾಕೆ ಹೋಗಬೇಕು ಅಂತಕ್ಕಂಥ ಜನ ಭಾಳ ಇರ್ತಾರೆ. ಆದರೆ ಈ ಒಂದು ಒಳ್ಳೆಯ ಕಾರ್ಯಕ್ರಮ ನಾನು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದಾರೆ. ಅವ್ರು ಬಂದದ್ದಕ್ಕೆ, ಅವ್ರನ್ನ ಕರ್ಕೊಂಡು ಬಂದದ್ದಕ್ಕೆ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ವಿಶೇಷವಾಗಿ ನಾನು ಅಭಿನಂದನೆಯನ್ನು, ಗೌರವವನ್ನು ಸಲ್ಲಿಸ್ತೇನೆ. ನಮ್ಮ ನಾರಾಯಣ ರೆಡ್ಡಿ ಸಾಹೇಬರು ಎಲ್ಲರಿಗೂ ಆದರ್ಶ. ಅವರು ಒಂದು ರೀತಿಯ ಸಂಪನ್ನಪ್ಪನವರಿದ್ದ ಹಾಗೆ ಜ್ಞಾನದ ಪ್ರಸಾರದಲ್ಲಿ 98.5 ವರ್ಷದ ಯುವಕನನ್ನು ಕಂಡಾಗ ನಮಗೆಲ್ಲ ನಾಚಿಕೆ ಆಗುತ್ತೆ. ಅವರಲ್ಲಿರೋ ಉತ್ಸಾಹ, ಆ ಬಿಲ್ಡಿಂಗ್ನಿಂದ ಈ ಕಡೆ ಬಿಲ್ಡಿಂಗ್ ಬರುವಾಗ ಎಲ್ಲ ಸ್ಟೆಪ್ಸನ್ನು ಹತ್ತುಕೊಂಡು ಬಂದರು. ಅವರು ಒಂದೊಂದೇ ಸ್ಟೆಪ್ಸನ್ನು ಹತ್ಕೊಂಡು ಬಂದು ಈ ಲೆವೆಲ್ಗೆ ಅವರು ಬಂದಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ಸಹ ಆಗಾಗ್ಗೆ ಸ್ಟೆಪ್ಸನ್ನು ಹತ್ತೋದನ್ನು ಕಲಿಬೇಕು. ಸ್ಟೆಪ್ಸ್ ಅಂದರೆ not only the steps of the building, steps of our life also, achievement of life. ಹಾಗಾಗಿ ನಮ್ಮ ನಾರಾಯಣ ರೆಡ್ಡಿ ಅವರು ಇರೋದು ನಮಗೆಲ್ಲ, ಅವ್ರಿಗೆ ಹೇಳ್ತಾ ಇರ್ತೇನೆ, ನಿಮ್ಮದು ದಿವ್ಯ ಸಾನ್ನಿಧ್ಯ ಯಾವಾಗಲೂ ಇರಬೇಕು ಅಂತೇಳಿ. ಇನ್ನು ನಮ್ಮ ಮ್ಯಾನೇಜಿಂಗ್ ಟ್ರಸ್ಟಿ ಶಿವಸುಬ್ರಹ್ಮಣ್ಯಂ ಒಂದು ರೀತಿ ಸರ್ವಜ್ಞ ಇದ್ದ ಹಾಗೆ. ಕೇವಲ ಚಾರ್ಟೆಡ್ ಅಕೌಂಟೆನ್ಸಿಗೆ ಅವರ ಜ್ಞಾನ ಸೀಮಿತವಾಗಿಲ್ಲ. ಸಮಾಜ ಸೇವೆ, ಶಿಕ್ಷಣ ಮುಂತಾದ ಅನೇಕ ವಿಚಾರಗಳ ಬಗ್ಗೆ ತಮ್ಮದೇ ಆದಂಥ ವಿಚಾರಧಾರೆಯನ್ನು, ಚಿಂತನಶೀಲತೆಯನ್ನು ಹರಿಸುವಂಥ ಒಬ್ಬ ಅತ್ಯಂತ ಸಮರ್ಥ ಮ್ಯಾನೇಜಿಂಗ್ ಟ್ರಸ್ಟಿಯನ್ನು ನಾವು ಹೊಂದಿದ್ದೇವೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ಇನ್ನು ನಮ್ಮ ಮಹದೇವಾಚಾರ್ಯವರು ಒಂಥರ ಆಚಾರ್ಯರಿದ್ದ ಹಾಗೆ, ಇವರ ಸಾನ್ನಿಧ್ಯ ಅವರ ಆಚಾರ್ಯರು. ಅವರು ಈ ಎಲ್ಲ ಸಂಸ್ಥೆಗಳ ಕಟ್ಟಡದ ವಿನ್ಯಾಸ ಅವುಗಳಲ್ಲಿ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ. ನಾನು ಬಹಳ ವರ್ಷಗಳಿಂದ, 40 ವರ್ಷಗಳಿಂದ ಬಲ್ಲೆ, ನಾನು ವಿದ್ಯಾರ್ಥಿಯಾಗಿದ್ದಾಗಿದ್ದರು. ಆಗಲೂ ಆಗ ಹೇಗಿದ್ರು ಈಗಲೂ ಹಾಗೇ ಇದ್ದಾರೆ. ಅವರು ಏಜ್ ಆಗಬಾರ್ದು ಅಂತ ಹೈಕೋರ್ಟಿಂದ ಸ್ಟೇ ತಗೊಂಡ್ಬಂದಿದ್ದಾರೆ ಅಂತ ಹೇಳಿದ್ರು. ನಾವೇನು ಅಪೀಲ್ ಹಾಕಕ್ಕೆ ಹೋಗಲ್ಲ, ಚಿಂತೆ ಇಲ್ಲ ಅಂತ ಹೇಳ್ತಾ, ಇನ್ನು ನನ್ನ ಬಲಗಡೆ ಸುರೇಶ್ ಬಾಬು ಅವರು, ನೂರಾರು ನೂರಾರು ಚಾರ್ಟೆಡ್ ಅಕೌಂಟೆಂಟ್ಸ್ಗಳನ್ನು ಸೃಷ್ಟಿ ಮಾಡಿರುವ ಚಾರ್ಟೆಡ್ ಅಕೌಂಟೆಂಟ್ಸ್ ಬ್ರಹ್ಮ ಇವರು ಸುರೇಶ್ ಬಾಬು. ನೂರಾರು, ಮೊನ್ನೆ ತಾನೇ ಅವರ ಗ್ರ್ಯಾಂಡ್ ಸನ್ ಚಾರ್ಟೆಡ್ ಅಕೌಂಟೆಂಟ್ಸು ಗ್ರಾಜ್ಯುಯೇಷನ್ ಆಯಿತು. ಬಹಳ ದೊಡ್ಡ ಸಾಧಕರು ಸುರೇಶ್ ಬಾಬು ಅವರು. ಅಷ್ಟೇ ಅಲ್ಲ, ಅನೇಕ ಫಿಲಾಂಥ್ರಪಿಕ್ ಆಕ್ಟಿವಿಟೀಸ್ನಲ್ಲಿ ಆಶ್ರಮಗಳ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡಿದ್ದಾರೆ. ಹಾಗೆ ನಮ್ಮ ಅಶೋಕ್ ಕುಮಾರ್ ಅವರು ಸಹ ಬಹಳ ಸುವ್ಯವಸ್ಥಿತವಾಗಿ ಮತ್ತು ಇಲ್ಲಿ ಗಾಯತ್ರಿ ಅವರು ಸುವ್ಯವಸ್ಥಿತವಾಗಿ ಚೆನ್ನಾಗಿ ನೋಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಕಾಲ ಕಾಲಕ್ಕೆ ಸರಿಯಾದ ಊಟ ಮತ್ತು ಒಳ್ಳೆಯ ರುಚಿಯಾದ ಊಟವನ್ನು ಕೊಡ್ತಾ ಇದ್ದಾರೆ ಅಂತ ಭಾವನೆ ನನ್ನದು. ಆ ಹಿನ್ನೆಲೆಯಲ್ಲಿ ಅವ್ರಿಗೂ ನಾನು ಅಭಿನಂದಿಸ್ತಾ, ಎಲ್ಲ ಹಳೆಯ ವಿದ್ಯಾರ್ಥಿ ಮಿತ್ರರಿಗೆ ನಾನು ಈ ಸಂದರ್ಭದಲ್ಲಿ ವಂದಿಸ್ತಾ, ಸಂಪನ್ನಪ್ಪನವ್ರ ಬಗ್ಗೆ ಈಗಾಗಲೇ ಗೆಳೆಯರಾದ ಶಿವಸುಬ್ರಹ್ಮಣ್ಯಂ ಹೇಳಿದ್ದಾರೆ. ಬದುಕಿನಲ್ಲಿ ಸಾಧಕರಿಗೆ ಸಾವಿಲ್ಲ. ಯಾರಿಗೆ ಸಾವಿದೆ ಅಂದರೆ, ಯಾರು ಸಾಧಕರಾದಂಥ ವ್ಯಕ್ತಿಗಳಿಗೆ ಸಾವು ಯಾಕಿಲ್ಲ ಅಂದರೆ, ಅವರು ಮಾಡಿರುವ ಸಾಧನೆ ಶಾಶ್ವತವಾಗಿ ಉಳಿಯುತ್ತೆ. ಸಾವು ಯಾರಿಗಿರುತ್ತೆ ಅಂದ್ರೆ, ಯಾರು ಸಾಧನೆನೇ ಮಾಡೋದಿಲ್ವೋ ದಿನನಿತ್ಯ ಸಾವು. ಅವರು ಒಂದು ಮಾತು ಹೇಳಿದ್ರು, ವಿವೇಕಾನಂದ್ರ ಮಾತು ಹೇಳಿದ್ರು. ಏನು ಹೇಳಿದ್ರು ಅವರು? "Those who live for others, they only live, the rest are dead than alive" ಅಂತ ಹೇಳಿ. ಎಂತ ಸುಂದರ ಮಾತು! ಯಾರು ಇತರರಿಗಾಗಿ ಬದುಕಿರ್ತಾರೆಯೋ ಅವರು ಸತ್ತ ನಂತರವೂ ಬದುಕಿರ್ತಾರೆ. ಯಾರು ತಮಗೋಸ್ಕರ ಬದುಕಿರ್ತಾರಲ್ಲ, ತಮ್ಮ ಹೆಂಡತಿ ತಮ್ಮ ಮಕ್ಕಳು ಅಂತೇಳಿ, ಅವರು ಬದುಕಿದ್ದಾಗಲೇ ಸತ್ತು ಹೋಗಿರ್ತಾರೆ. ಈಗ ನಾವು ಅನೇಕ ಸಂದರ್ಭಗಳಲ್ಲಿ ಚಾಯ್ಸ್ ಮಾಡಬೇಕು. Should we live longer than our physical death ಅಥವಾ ನಾವು ಬದುಕಿದ್ದಾಗಲೇ ಸತ್ತು ಹೋಗ್ಬೇಕಾ? ಈ ಪ್ರಶ್ನೆಯನ್ನು ಹಾಕೊಂಡಾಗ ಸಂಪನ್ನಪ್ಪನವರಂಥ ಆದರ್ಶ ನಮಗೆ ಅರ್ಥ ಆಗುತ್ತೆ. ಅವ್ರು ಮಾಡಿರ್ತಕ್ಕಂಥ ದಾನ ಎಂಥದ್ದು? ದಾನ ಅನ್ನೋದಕ್ಕೆ ನಮ್ಮ ಶರಣ ಸಂಸ್ಕೃತಿಯಲ್ಲಿ ದಾಸೋಹ ಅಂತ ಹೇಳ್ತಾರೆ. ದಾಸೋಹ ಅನ್ನುವ ಪರಿಕಲ್ಪನೆಯನ್ನ ಶರಣರು ಕೊಟ್ಟಿದ್ದಾರೆ. ಸಂಪನ್ನಪ್ಪನವ್ರು ಮಾಡಿರ್ತಕ್ಕಂಥದ್ದು ದಾನ ಅಲ್ಲ, ಅದು ದಾಸೋಹ. ಎಂತಹ ದಾಸೋಹ? ಜ್ಞಾನದ ದಾಸೋಹ, ಆಶ್ರಯದ ದಾಸೋಹ, ಅಭಯದ ದಾಸೋಹ, ಅಕ್ಷರದ ದಾಸೋಹ, ಆರೋಗ್ಯದ ದಾಸೋಹ. ಈ ಪಂಚ ತ್ರಯಗಳು ಅಂತ ಹೇಳ್ತೇವೆ ನಾವು ಶರಣ ಧರ್ಮದಲ್ಲಿ. ಇಂತಹ ಐದು ಸೂತ್ರಗಳನ್ನು ಅಳವಡಿಸಿಕೊಂಡು ಸಂಪನ್ನಪ್ಪನವರು ನಮಗೆ ನಿಮಗೆ ಆದರ್ಶಪ್ರಾಯರಾಗಿದ್ದಾರೆ. ಮನುಷ್ಯನಿಗೆ ಒಬ್ಬ ಬಸವಣ್ಣವ್ರು ಹೇಳ್ತಾರೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಮೊಲೆಯ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಅಂತ ಹೇಳ್ತಾರೆ. ಸನ್ಮಾನ್ಯ ಸುಬ್ರಹ್ಮಣ್ಯ ಒಂದು ಮಾತು ಹೇಳಿದ್ರು, ಅವ್ರ ತಂದೆಯವರು ಹೇಳ್ತಾ ಇದ್ರಂತಲ್ಲ, ಸಾರ್ವಜನಿಕ ಆಸ್ತಿ ಅಂದ್ರೆ ಅದು ವಿಷ ಇದ್ದ ಹಾಗೆ ಅಂತೇಳಿ. ಅಂತಹ ಅದನ್ನೇ ನಾವು ಟ್ರಸ್ಟೀಸ್ ಅಂತ ಯಾಕೆ ಕರಿತೇವೆ ಅಂದ್ರೆ, ಯಾರ ಮೇಲೆ ಟ್ರಸ್ಟ್ ಇರುತ್ತೋ ಅವರು ಟ್ರಸ್ಟೀಸ್ ಆಗ್ತಾರೆ. ಟ್ರಸ್ಟ್ ಅಂದ್ರೆ we have to maintain the trust. ಏನ್ ಟ್ರಸ್ಟು? ಈ ಸಂಸ್ಥೆಯ ಹಿತಾಸಕ್ತಿಯನ್ನ ಕಾಪಾಡಬೇಕು, ವೈಯಕ್ತಿಕವಾಗಿ ನಮ್ಮ ಹಿತಾಸಕ್ತಿಗಳು ಮುಖ್ಯ ಅಲ್ಲ ಅನ್ನುವ ಪರಿಕಲ್ಪನೆ. ಹಾಗೆ ಸಂಪನ್ನಪ್ಪನವರು 83ನೇ ವರ್ಷವನ್ನು ನಾವು ಜ್ಞಾಪಿಸ್ಕೊಳ್ತಾ ಇದ್ದೇವೆ. ಮನುಷ್ಯನಿಗೆ ಯಾವುದು ಶಾಶ್ವತ ಇಲ್ಲ. ನಾನು ಎಲ್ಲ ಕಡೆ ಒಂದು ವಚನ ಹೇಳ್ತಾ ಇರ್ತೇನೆ, ಅದನ್ನು ಬಹುಶಃ ರಿಪೀಟ್ ಮಾಡಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನೇ ಎಷ್ಟೇ ಆಸ್ತಿ ಇದ್ರೂ ಸಹ ಮನುಷ್ಯನಿಗೆ ಬದುಕು, ಈ ದೇಹ ನಶ್ವರ, ಇದು ಮಾಡಿರುವ ಸಾಧನೆ ಶಾಶ್ವತವಾಗಿ ಉಳಿಯುತ್ತೆ. ವ್ಯಾಧನೊಂದು ಮೊಲವ ತಂದರೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲ ಆಳ್ದನ ಹೆಣ ತಂದರೆ ಒಂದು ಅಡಿಕೆಗೂ ಕೊಂಬುವವರಿಲ್ಲ. ಒಬ್ಬ ಬೇಡ ವ್ಯಾಧ ಒಂದು ಮೊಲ ಸತ್ತೋಗಿರುತ್ತೆ, ಸತ್ತೋಗಿರೋ ಮೊಲಕ್ಕೂ ದುಡ್ಡು ಕೊಟ್ಟು ಕೊಂಡ್ಕೊಳ್ತಾನೆ, ಯಾಕಂದ್ರೆ ತಿನ್ಬೋದು ಅದನ್ನ ಅಂತೇಳಿ. ಅದೇ ಒಬ್ಬ ಮಹಾರಾಜ, ರಾಜ ಮಹಾರಾಜನ ಹೆಣ ಇದ್ರೆ ಆ ಹೆಣ ಅಂತ ತಗೊಂಡು ಸ್ವಾಮಿ ಒಂದ್ ಸ್ವಲ್ಪ ಏನಾದ್ರು ದುಡ್ಡು ಕೊಡಿ ಅಂತಂದ್ರೆ, ಏನೇ ಬುದ್ಧಿ ಇದೀನಿ ನಿನಗೆ, ಈ ಹೆಣ ನಾನು ಯಾಕೆ ಇಟ್ಕೊಂಡಿ ಅಂತ. ಅಷ್ಟೇ ಅಲ್ಲ, ಆ ಹೆಣ ಹೆಣ ಅಂತ ಕರೀತೇವೆ, ಮಹಾರಾಜ ಅಂತ ಕರೆಯೋದಿಲ್ಲ. ಅನೇಕ ಸಂದರ್ಭದಲ್ಲಿ ನೋಡಿದ್ದೇವೆ ನಾವು, ಏನಪ್ಪಾ ಕೆಲವು ತೀರ್ಕೊಂಡು ಹೋಗ ಏನಪ್ಪಾ ಬಾಡಿ ಬಂದ ಅಂತ ಹೇಳ್ತೇವೆ, ಅವನು ಬಂದ ಅಂತ ಹೇಳಲ್ಲ. ಅಂದ್ರೆ ಜೀವನ ಎಷ್ಟು ನಶ್ವರ ಅಂತ ತಿಳ್ಕೊಂಡೇ ಸಂಪನ್ನಪ್ಪನವರು ಇಂಥ ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ರು. ಅವರು ಶಾಶ್ವತವಾದಂಥ ಒಂದು ಕಾಮಧೇನು ಕಲ್ಪವೃಕ್ಷವಂತ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅಂತಹ ಸಂದರ್ಭದ ಆ ಮಹಾನುಭಾವರನ್ನ ನೆನಪಿಸ್ಕೊಳ್ತಕ್ಕಂಥ ಈ ಸಂದರ್ಭವನ್ನು ಒದಗಿಸಿದ್ದಕ್ಕೆ ನಮ್ಮ ಟ್ರಸ್ಟ್ಗಳೆಲ್ಲರಿಗೆ ನಾನು ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸಿ, ಸಂಪನ್ನಪ್ಪನವರ ರೀತಿಯಲ್ಲಿ ನಾವು ಸಹ ಆಗಬೇಕು, ಈ ಸಮಾಜಕ್ಕೆ ಏನಾದರೂ ಕೊಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು. ಯಾಕೆಂದ್ರೆ ಶರಣರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಈ ಭೂಮಿ ಯಾರ ದಾನ? ಭಗವಂತನ ದಾನ. ನಾನು ಕೊಟ್ಟೆ ಅಂತ ಯಾರು ಹೇಳಲಿಕ್ಕಾಗಲ್ಲ. ಬೆಳೆ ನಿಮ್ಮ ದಾನ, ಆ ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆ ಯಾರ ದಾನ? ಅದು ಭಗವಂತನ ದಾನ. ಸುಮ್ಮನೆ ನೀವು ಉದಾಸೀನವಾಗಿ ಒಂದು ಬೀಜವನ್ನ ಬಿಸಾಕಿದ್ರು ಆ ಬೀಜವನ್ನ ಭೂಮಿ ತಾಯಿ ತನ್ನ ಗರ್ಭದಲ್ಲಿಟ್ಟುಕೊಂಡು ಸಾಕಿ ಸಲುಹಿ ಚಿಗುರೊಡೆಸಿ ಸಸಿ ಮಾಡಿ ಕಾಯಿ ಮಾಡಿ ಹಣ್ಣು ಮಾಡಿ ಹೂ ಮಾಡಿ ಕೊಡ್ತಾಳೆ. ಎಂತಹ ತ್ಯಾಗ ಭೂಮಿ ತಾಯಿದು. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಈ ಗಾಳಿ ಏನಾದ್ರೂ ಇಲ್ಲ, ಇವತ್ತು ನಾನು ಗಿರಿನಗರ ಕಡೆ ಹೋಗೋದಿಲ್ಲ, ಜಯನಗರ ಕಡೆ ಮಾತ್ರ ಹೋಗ್ತೇನೆ, ನನಗೆ ಸ್ವಲ್ಪ ಕಷ್ಟ ಆಗಿದೆ ಅಂತ ಹೇಳಿ ವಾಯು ಏನಾದರೂ ಅಸಹಕಾರ ತೋರಿದ್ರೆ ಗತಿ ಏನು?
ಇಳಿ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು. ನಾವು ಒಂದು ದಿವಸ ಆದರೂ ಬೆಳಿಗ್ಗೆ ಎದ್ದ ತಕ್ಷಣ ಆ ಭಗವಂತನಿಗೆ ಒಂದು thanks ಹೇಳ್ಬೇಕು ನಾವು. ಯಾಕಂದ್ರೆ ಭಗವಂತ ಈ ಸೃಷ್ಟಿಯಲ್ಲಿ ನಮಗೆಲ್ಲರಿಗೂ ಸಹ ಒಂದು ಬದುಕನ್ನು ಕೊಟ್ಟಿದ್ದಾನೆ, ಜೀವವನ್ನು ಕೊಟ್ಟಿದ್ದಾನೆ. ಆ ಒಂದು ಕೃತಜ್ಞತೆಯನ್ನೇ ಇವತ್ತು ನಾವು ಸ್ಮರಣಾ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಅಂತ ಸಂಪನ್ನಪ್ಪನವರ ಆದರ್ಶ ನಮಗೆಲ್ಲ ಆದರ್ಶ ಆಗಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ, ಮತ್ತೊಂದು ವಿದ್ಯಾರ್ಥಿ ನಿಲಯವನ್ನು ಮಾಡಬೇಕು ಅನ್ನುವ ಹಂಬಲ ನಮ್ಮ ಸನ್ಮಾನ್ಯ ರೆಡ್ಡಿಯವರಿಗೆ ಮತ್ತು ಸುಬ್ರಹ್ಮಣ್ಯಂ ಅವರಿಗೆ, ಸುರೇಶ್ ಬಾಬು ಅವರಿಗೆ, ಆಚಾರ್ಯ ನಮಗೆಲ್ಲ ಇದೆ. ಅದು ಆದಷ್ಟು ಬೇಗನೆ ಕೈಗೂಡಲಿ ಅಂತ ಹೇಳ್ತಾ ತಾವೆಲ್ಲ, ಯಾಕೆಂದರೆ ಅನೇಕ ಸಂದರ್ಭಗಳಲ್ಲಿ ನಾವು ಹಣವನ್ನು ಸಂಗ್ರಹ ಮಾಡ್ತೀವಿ. ಆ ಸಂಗ್ರಹ ಮಾಡಿದ ಹಣ ನಾವು ಸಾಯೋ ಸಂದರ್ಭದಲ್ಲಿ ತುಂಬ ಜಿಪುಣರಾಗಿ ಅಲ್ಲಿ ಇಲ್ಲಿ ಕೂಡಿಟ್ಟು ಕೂಡಿಟ್ಟು ಸತ್ತಾಗ ಅಲ್ಲೂ ಬ್ಯಾಲೆನ್ಸ್ ಇರುತ್ತೆ, ಇಲ್ಲೂ ಬ್ಯಾಲೆನ್ಸ್ ಇರುತ್ತೆ. ಆದರೆ ಬದುಕಿನಲ್ಲಿ ಉಪಯೋಗಿಸುವಂತಹ ಸುದವಕಾಶನ ಉಪಯೋಗಿಸ್ಕೊಳ್ಳೋಲ್ಲ ನಾವು, ಬಳಸ್ಕೊಳ್ಳೋದಿಲ್ಲ. ದಯವಿಟ್ಟು ಬಳಸ್ಕೊಳ್ಳಿ ಅಂತ ಹೇಳ್ತಾ ನನಗೊಂದು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ನೇಹಿತರೆ, ಕವಿ DVG ಅವರು ಒಂದ್ ಕಡೆ ಹೀಗೆ ಹೇಳ್ತಾರೆ, ನಗುವು ಸಹಜದ ಧರ್ಮ.